ಅದಕ್ಕೆ ಒಂದು ನಿಮಿಷ ಬಹಳ ಕಷ್ಟ. ಎಲ್ಲರಿಗೂ ನಮಸ್ಕಾರ ಹೇಳಿ ಮುಕ್ತಾಯ ಹೇಳೋದು ಉತ್ತಮ ಅನ್ಸುತ್ತೆ. ಆದರೆ ಒಂದೇ ಒಂದು ಸಲಹೆ, ಮುಂದಿನ ಸಮ್ಮೇಳನಗಳಲ್ಲಿ ಈಗಾಗಲೇ ನಾವು ಇವತ್ತು ಅನುಭವಿಸೋದು, ಬೆಳಗ್ಗೆ ಸೆಷನ್ ಮಧ್ಯಾಹ್ನ ಶುರು ಆಯಿತು, ಮಧ್ಯಾಹ್ನದ್ದು ಸಂಜೆಗೆ ಬಂತು. ಸೊ ಮುಂದಿನ ಸಮ್ಮೇಳನದಲ್ಲಿ ಯಾರ್ಯಾರು ಪ್ರಬಂಧನ ಮಂಡನೆ ಮಾಡಬೇಕು ಅಂತ ಬರ್ತಾರೋ ಅವರು ಬರೀ ಪಾಯಿಂಟ್ಸ್ಗಳು ಹಾಕ್ಕೊಂಡು 10 ನಿಮಿಷಕ್ಕೆ ತಯಾರಿ ಮಾಡಿಕೊಂಡು 20 ನಿಮಿಷದ ಬರ್ದಿರಲಿ, 10 ನಿಮಿಷಕ್ಕೆ ಅದನ್ನ ಕಂಡೆನ್ಸ್ ಮಾಡಿ ಅದನ್ನ ಮಾಡೋ ಶಕ್ತಿ ತಗೊಂಡು ಬಂದ್ರೆ ಉತ್ತಮ ಅನ್ಕೋತೀನಿ. ಯಾಕೆಂತಂದ್ರೆ ಇಲ್ಲಿ ಸಮಯದ ಅಭಾವ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಯಾರು ನಿಮ್ಗೆ ನಿಮ್ಮ ಯಥೋಚಿತವಾಗಿ ಮಾತಾಡಿ ಅಂತ ಬಿಟ್ಕೊಡಲ್ಲ. ಹಾಗಾಗಿ ನಮ್ಗೆ ಒಳಗೆ ಏನೇ ಇದ್ರೂ ಮಾತಾಡಬೇಕು ಅನ್ನೋ ಅಭಿಲಾಷೆ ಇದ್ರೂ ಸಹ, ವಸ್ತು ಸಹ ನಿಮ್ಗೆ ಎಷ್ಟು ಸಂಗ್ರಹಣೆ ಮಾಡಿದ್ರು ಕೂಡ ಅಲ್ಲಿ ಕಾಲಮಿತಿಗೆ ತಕ್ಕಂತೆ ಕೊಟ್ಟಿರೋ 10 ನಿಮಿಷದಲ್ಲಿ 5 ನಿಮಿಷಕ್ಕೆ ನಿಮ್ಗೆ ಮುಕ್ತಾಯ ಮಾಡೋಕ್ಕೆ ಸಾಮರ್ಥ್ಯ ಇದ್ರೆ ಅದನ್ನು ಮಾಡೋದು ಉತ್ತಮ. ಆದರೆ ಅವಾಗ ಧಾರಾಳವಾಗಿ ನಿಮ್ಮ ಧ್ವನಿಗಳ ಏರಿಳಿತಗಳನ್ನು ಬದಲಾಯಿಸಿಕೊಂಡು ನೀವು 10 ನಿಮಿಷ 5 ನಿಮಿಷ ಕಾಲಾವಕಾಶ ನಿಮ್ಮ ನಿಮ್ಮ ಪ್ರಬಂಧಗಳನ್ನ ಮಂಡನೆ ಮಾಡೋಕ್ಕೆ ನೀವು ಮುಂದೆ ತಯಾರಿ ಆಗಿರಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸಿ ಅಧ್ಯಕ್ಷರಿಗೆ ಬಿಟ್ಕೊಡ್ತೀನಿ.